ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇದ್ದೀನಿ. ನಾನು Manjula Murali Mohan, welcome to Manju's Vlog. ಇವತ್ತಿನ ವಿಡಿಯೋ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತ ಹೇಳ್ಬೋದು. ಯಾಕೆಂದರೆ ಇನ್ಸ್ಟಾದಲ್ಲಿ ಕೂಡ ರಿಕ್ವೆಸ್ಟ್ ಮಾಡಿದ್ರಿ, ಹಾಗೆ ಯೂಟ್ಯೂಬಲ್ಲಿ ಕೂಡ ಮಾಡಿದ್ರಿ. ಏನದು ವಿಡಿಯೋ ಏನು, ಬನ್ನಿ ನೋಡೋಣ. ನೋಡಿ, ನನ್ನ ಹತ್ರ ಇರುವಂಥ ಪುಟ್ಟ ದೇವರ ಸಾಲಿಗ್ರಾಮಗಳು ಗಳು ಚಿಕ್ಕ ಚಿಕ್ಕದು ಏನೇನು ತಂದಿದ್ದೀನಿ, ಹಾಗೆ ನನ್ನ ಹತ್ರ ಯಾವ್ಯಾವ ಕಲೆಕ್ಷನ್ಸ್ ಇದೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಲಾಸ್ಟ್ ಟೈಮ್ ನಾನು ದೀಪದ ವಿಡಿಯೋ ಶೇರ್ ಮಾಡಿದಾಗ ಸುಮಾರು ಜನ ದೇವ್ರದ ವಿಗ್ರಹಗಳು ಯಾವ್ಯಾವ್ದು ತಂದಿದ್ದೀರಾ ತೋರಿಸಿ ಅಂತ ಕೇಳಿ ಕಮೆಂಟ್ ಮಾಡಿದ್ರಿ. ಏನೇನು ತಂದಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ಬನ್ನಿ ನೋಡೋಣ. ಮೊದಲಿಗೆ ನಾನು ಶ್ರೀಚಕ್ರನ ತೋರಿಸ್ತಾ ಇದ್ದೀನಿ. ನೋಡಿ, ಶ್ರೀಚಕ್ರ. ಇದಕ್ಕೆ ನಾನು ಕುಂಕುಮಾರ್ಚನೆ ಮಾಡ್ತಾ ಇರ್ತೀನಿ ಶುಕ್ರವಾರದ ದಿನಗಳಲ್ಲಿ, ಆದ್ದರಿಂದ ಶ್ರೀಚಕ್ರನ ಬಳಸ್ತೀನಿ. ಶ್ರೀ ಶ್ರೀಚಕ್ರಕ್ಕೆ ಈ ಥರದ್ದೊಂದು ಪ್ಲೇಟ್ ಇಟ್ಕೊಂಡಿದ್ದೀನಿ. ಸೊ ಈ ರೀತಿ ಮೊದಲನೇದು ಶ್ರೀಚಕ್ರ, ಎರಡನೇದು ಆಮೆ. ಮೇನ್ಲಿ ಮನೆಯಲ್ಲಿ ಆಮೆ ಇರಬೇಕು. ಆಮೆನಿಟ್ಟು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ನಾನು ಇದ್ರ ತುಂಬ ನೀರಿಟ್ಟು ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡ್ತೀನಿ. ಸೊ ಆದ್ದರಿಂದ ಆಮೆ ಕೂಡ ತೋರಿಸ್ತಾ ಇದ್ದೀನಿ ನಿಮ್ಮ ಜೊತೆ. ಎರಡು ಆಮೆಗಳಿದೆ ನನ್ನ ಮನೆಯಲ್ಲಿ. ಒಂದು ಕ್ರಿಸ್ಟಲ್ದಿದೆ, ಇನ್ನೊಂದು ಇದಿದೆ. ಇದನ್ನು ನಾನು ದೇವ್ರ ಮನೆಯಲ್ಲಿ ಇಟ್ಟಿರ್ತೀನಿ. ಇನ್ನೊಂದು ಕ್ರಿಸ್ಟಲ್ ಇಲ್ಲಿ ಹಾಲಲ್ಲೇ ಇಟ್ಟಿದ್ದೀನಿ, ನೀವು ನೋಡಿದ್ದೀರಾ. ಹಾಗೆ ತುಂಬ ಒಳ್ಳೆಯದು ಮನೆಯಲ್ಲಿದ್ದರೆ ಧನಾಭಿವೃದ್ಧಿ ಆಗುತ್ತೆ, ಮನೆಗೆ ತುಂಬ ಒಳ್ಳೆಯದು, ವಾಸ್ತು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಆದ್ದರಿಂದ ನಾನು ಆಮೆನ ಇಟ್ಕೊಂಡಿದ್ದೀನಿ. ಸೊ ಇದು ಒಂದು. ನಾನಿಲ್ಲಿ ನನ್ನ ಹತ್ರ ಇರುವಂಥ ಎಲ್ಲ ಬ್ರಾಸ್ ಕಲೆಕ್ಷನ್ಸ್ನ ತೋರಿಸ್ತಾ ಇಲ್ಲ. ಜಸ್ಟ್ ನಾನು ದೇವ್ರ ಮನೆಯಲ್ಲಿ ಇಟ್ಟಿರುವಂಥ ಪುಟ್ಟ ಮೂರ್ತಿಗಳೇನಿದೆ, ವಿಗ್ರಹಗಳೇನಿದೆ ಅದನ್ನು ಮಾತ್ರ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಇದು ನೋಡಿ, ಮೇನ್ಲಿ ನಾನು ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ಕೊಳ್ಳೋದು ಲಕ್ಷ್ಮಿ. ನೋಡಿ, ಲಕ್ಷ್ಮಿ ನನ್ನ ಹತ್ರ ಎರಡೆರಡು ಲಕ್ಷ್ಮಿ ಇದೆ. ಇದು ನಾನು ರೀಸೆಂಟಾಗಿ ಪರ್ಚೇಸ್ ಮಾಡಿದ್ದಂಥ ಲಕ್ಷ್ಮಿ. ಲಾಸ್ಟ್ ವಾರ ನೀವು ಪೂಜೆದಲ್ಲಿ ನೋಡಿದ್ರಿ. ನೋಡಿ ಎಷ್ಟು ಚೆನ್ನಾಗಿದೆ, ಫಿನಿಶಿಂಗ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ತಾವ್ರೆ ಮಧ್ಯದಲ್ಲಿ ಅಮ್ಮ ಕೂತ್ಕೊಂಡಿದ್ದಾರೆ ನೋಡಿ. ಹಿಂದೆಗಡೆ ಹೇರ್ಸ್ ಎಲ್ಲ ತುಂಬ ಚೆನ್ನಾಗಿ ಬಿಟ್ಟಿದ್ದಾರೆ ನೋಡಿ. ಹಿಂದೆಗಡೆ ಹೇರ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ, ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ತಾವ್ರೆ ಮೇಲೆ ಕೂತ್ಕೊಂಡಿರುವಂಥದ್ದನ್ನು ನಾನು ಚಾಯ್ಸ್ ಮಾಡ್ಕೊಂಡು ತಗೊಂಡೆ ನೋಡಿ. ಇದ್ರ ಜೊತೆಗೆ ನನ್ನ ಹತ್ರ ಈಗಾಗಲೇ ಎರಡು ಆನೆಗಳಿದೆ. ನೀವು ನೋಡಿದ್ದೀರ ದೇವ್ರ ಮನೇಲಿ ನಾನು ಪೂಜೆಗೆ ಇಟ್ಟಿರೋದು. ಅದು ಸ್ವಲ್ಪ ದೊಡ್ಡ ದೊಡ್ಡ ಆನೆಗಳು, ಇದು ಪುಟ್ ಪುಟ್ಟು ತಗೊಂಡೆ ನೋಡಿ. ಈ ಥರ ಲಕ್ಷ್ಮಿ ಪಕ್ಕದಲ್ಲಿ ಯಾವಾಗಲೂ ಆನೆಗಳಿರಲೇಬೇಕು. ಗಜಲಕ್ಷ್ಮಿ ಅಂತ ಹೇಳ್ತಾರಲ್ಲ, ಸೊ ಲಕ್ಷ್ಮಿ ಪಕ್ಕದಲ್ಲಿ ಆನೆಗಳಿದ್ರೆ ತುಂಬ ಒಳ್ಳೆಯದು. ಆದ್ದರಿಂದ ನಾನು ಈ ಥರ ಪುಟ್ ಪುಟ್ಟು ಆನೆಗಳನ್ನ ನೋಡಿ ಈ ಥರ ನಾನು ಸೆಟ್ ಮಾಡಿ ಈ ರೀತಿ ತಗೊಂಡಿದ್ದೀನಿ. ಹಾಗೆ ಕುಬೇರ, ಕುಬೇರನ ಈಗ ನಾನು ಮೇನ್ಲಿ ತೋರಿಸ್ತಾ ಇದ್ದೀನಿ. ಕುಬೇರನ ಪೂಜೆ ಮಾ ಲಕ್ಷ್ಮೀ ಕುಬೇರ ಪೂಜೆ ಮಾಡಿದಾಗೆಲ್ಲ ತುಂಬ ಒಳ್ಳೆಯದು ಕುಬೇರ ಇರೋದು. ಲಕ್ಷ್ಮೀ ಸಮೇತ ಕುಬೇರ ಕೂಡ ಇರಬೇಕು. ಆದ್ದರಿಂದ ನಾನು ಕುಬೇರನ ತಗೊಂಡೆ. ತುಂಬಾ ಚೆನ್ನಾಗಿದೆ ನೋಡಿ, ಫಿನಿಶಿಂಗ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಇದು ಕುಬೇರ.
ಈಗ ನೀವು ನೋಡ್ತಾ ಇರುವಂಥದ್ದು ಈಶ್ವರ ಲಿಂಗ. ನನ್ನ ಇಷ್ಟ ದೇವರು ಈಶ್ವರ. ಸೊ ಆದ್ದರಿಂದ ನಾನು ಪ್ರತಿ ಸೋಮವಾರ ಈಶ್ವರನಿಗೆ ಅಭಿಷೇಕ ಮಾಡ್ತೀನಿ. ಇದಕ್ಕೆ ಮುಂಚೆ ನನ್ನ ಹತ್ರ ಕಲ್ಲಿಂದಿತ್ತು, ನೀವು ನೋಡಿದ್ದೀರಾ. ಈ ಸಾರಿ ನಾನು ಬ್ರಾಸ್ದು ತೊಗೊಂಡು ಬಂದೆ. ನೋಡಿ, ಈ ರೀತಿ ಇದೆ. ನನ್ನ ಇಷ್ಟ ದೇವರು ಈಶ್ವರ. ಹಾಗೆ ನಮ್ಮ ಮನೆ ದೇವರು ಬಂದು ತಿರುಪತಿ ತಿಮ್ಮಪ್ಪ. ಸೊ ಮನೆ ದೇವರು ತಿರುಪತಿ ತಿಮ್ಮಪ್ಪ, ಇಷ್ಟ ದೇವರು ಈಶ್ವರ. ಎರಡೂ ದೇವ್ರೂ ನಾನು ತುಂಬ ಪೂಜಿಸ್ತೀನಿ. ಎರಡೂ ದೇವರು ಕೂಡ ನನಗೆ ತುಂಬ ತುಂಬ ಇಷ್ಟವಾಗಿರುವಂಥ ದೇವರು. ಸೊ ಈಶ್ವರನ ಜೊತೆಗೆ ಬಸವಣ್ಣ ಇರಲೇಬೇಕಲ್ವಾ? ಸೊ ಈಶ್ವರ ಸ್ವಲ್ಪ ನಾನು ಈ ಎತ್ತರದಲ್ಲಿ ತಗೊಂಡಿರೋದ್ರಿಂದ ನಾನು ಬಸವಣ್ಣನ ಕೂಡ ನೋಡಿ ಹೀಗೆ ತಗೊಂಡಿದ್ದೀನಿ. ನೋಡಿ ಈ ರೀತಿ. ಈಗ ನೋಡ್ತಾ ಇರೋದು ನೀವು ನಾಗಪ್ಪ. ಈಶ್ವರ ಲಿಂಗದ ಮೇಲೆ ನಾಗಪ್ಪ ಇರಲೇಬೇಕು. ಸೊ ನೋಡಿ, ಈ ಥರ ತುಂಬ ಚೆನ್ನಾಗಿ ಬಂದಿದೆ ಫಿನಿಶಿಂಗು. ನಂಗೆ ತುಂಬಾ ಇಷ್ಟ ಆಯಿತು. ಅರ್ಚನೆ ಮಾಡುವಾಗ, ಅಭಿಷೇಕ ಮಾಡುವಾಗೆಲ್ಲ ನಾನು ಈ ರೀತಿ ಇಟ್ಟು ಮಾಡ್ತೀನಿ. ನೋಡಿ ಈ ರೀತಿ. ಈಗ ನೀವು ನೋಡ್ತಾ ಇರೋದು ಮಹಾವಿಷ್ಣು. ನೋಡಿ ಎಷ್ಟು ಚೆನ್ನಾಗಿದ್ದಾರೆ, ಎಷ್ಟು ಸೊಗಸಾಗಿದ್ದಾರೆ ನೋಡಿ. ತುಂಬ ಚೆನ್ನಾಗಿದೆ ಫಿನಿಶಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ ನೋಡಿ. ನೋಡಿ ಇದ್ದಾರೆ. ಇದು ವಿಷ್ಣು ಪಾದ. ವಿಷ್ಣು ಪಾದ ನಾನು ಇದಕ್ಕೂ ಕೂಡ ಪೂಜೆ ಮಾಡ್ತಿರ್ತೀನಿ. ನೋಡಿ, ಇದರಲ್ಲಿ ಶಂಖ ಚಕ್ರ ಎಲ್ಲ ಇದೆ ವಿಷ್ಣು ಪಾದ ಸಮೇತ. ತುಂಬಾ ಚೆನ್ನಾಗಿದೆ, ತುಂಬ ಕ್ಯೂಟಾಗಿದೆ. ನನಗಂತೂ ಇದು ತುಂಬಾ ಇಷ್ಟ ಆಯಿತು. ನಾನು ಈ ರೀತಿ ಇಟ್ಟು ಪೂಜೆ ಮಾಡ್ತಿರ್ತೀನಿ. ಈಗ ನೀವು ನೋಡ್ತಾ ಇರೋದು ಹನುಮಂತ. ನೋಡಿ ಎಷ್ಟು ಚೆನ್ನಾಗಿದೆ, ಪುಟ್ಟದಾಗಿದೆ, ತುಂಬಾ ಚೆನ್ನಾಗಿದೆ ಸ್ವಾಮಿ ಅಂತೂ. ನನಗಂತೂ ಎಲ್ಲ ದೇವರುಗಳು ತುಂಬ ಇಷ್ಟ. ತೊಳ್ಳ. ಈಗ ನೀವು ನೋಡ್ತಾ ಇರೋದು ಕಾಮಧೇನು. ನೋಡಿ ಎಷ್ಟು ಕ್ಯೂಟಾಗಿದೆ, ಎಷ್ಟು ಪುಟ್ಟದಾಗಿ, ಎಷ್ಟು ಚೆನ್ನಾಗಿದೆ. ದೇವ್ರ ಮನೆಗಳಲ್ಲಿ ಮೇನ್ಲಿ ಕಾಮಧೇನು ಇಡಲೇಬೇಕು. ಕಾಮಧೇನು ಇಟ್ಟರೆ ತುಂಬಾ ಒಳ್ಳೆಯದು ಮನೆಗೆ. ಆದ್ದರಿಂದ ನಾನು ನನ್ನ ಹತ್ರ ಎರಡೆರಡು ಕಾಮಧೇನು ಇದೆ. ಒಂದು ದೊಡ್ಡದಿದೆ, ನೀವು ನೋಡಿದ್ದೀರಾ. ಇದೊಂದು ಪುಟ್ಟದು ನಾನು ದೇವ್ರ ಮನೆಯಲ್ಲಿ ಇಡೋದಕ್ಕೋಸ್ಕರ ತಗೊಂಡು ಬಂದಿದ್ದೀನಿ. ತುಂಬಾ ಚೆನ್ನಾಗಿದೆ ಇದು ಕೂಡ. ಈಗ ನೀವು ನೋಡ್ತಾ ಇರೋದು ಆದಿಶೇಷ ಸಮೇತ ಮಹಾವಿಷ್ಣು ಮತ್ತು ಮಹಾಲಕ್ಷ್ಮಿ. ಮಹಾಲಕ್ಷ್ಮಿ ಮಹಾವಿಷ್ಣುಗೆ ಕಾಲೊತ್ತುತ್ತಾ ಇದ್ದಾರೆ, ನೀವು ನೋಡ್ಬೋದು. ನಾವು ಈ ಥರ ವಿಗ್ರಹ ಇಟ್ಟು ಪೂಜೆ ಮಾಡಿ ನಾವೊಂದು ಸಂಕಲ್ಪ ಮಾಡಿಕೊಂಡ್ರೆ ಮನಸ್ಸಲ್ಲಿ ಮನೆಯಲ್ಲಿ ಯಾವಾಗಲೂ ಶಾಂತಿ ನೆಲೆಸಿರುತ್ತೆ, ಸಮೃದ್ಧಿ ಆಗುತ್ತೆ. ಗಂಡ ಹೆಂಡತಿ ಮಧ್ಯೆ ಯಾವಾಗಲೂ ಅನ್ಯೋನ್ಯತೆ ಇರುತ್ತೆ. ಯಾಕೆಂದರೆ ಮಹಾಲಕ್ಷ್ಮಿ ಯಾವಾಗಲೂ ಮಹಾವಿಷ್ಣು ಪಾದನ ಒತ್ತುತ್ತಾ ಇರ್ತಾರೆ. ಅಂದರೆ ಮನೆಯವ್ರ ಪಾದ ಒತ್ತುತ್ತಾ ಇರೋದ್ರಿಂದ ನಮಗೆ ಅದೃಷ್ಟ ಬರುತ್ತೆ ಅಂತ ಹೇಳ್ತಾರೆ. ತುಂಬಾ ಒಳ್ಳೆಯದು ಕೂಡ. ಇದನ್ನು ನೋಡಿದ್ರೆ ನನಗಂತೂ ತುಂಬಾ ಸಂತೋಷ ಅನಿಸುತ್ತೆ. ನೋಡಿ ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನೋಡಿ ಹಿಂದೆಗಡೆ ಕೂಡ ನೋಡಿ ಆದಿಶೇಷನ್ ಯಾವ ಥರ ಕೊಟ್ಟಿದ್ದಾರೆ ನೋಡಿ. ಇದೆಲ್ಲ ಆ್ಯಂಟಿಕ್ ಪೀಸು.
ಇದೆಲ್ಲ ಆಂಟಿಕ್ ಪೀಸು. ಈಗ ನೀವು ನೋಡ್ತಾ ಇರುವಂಥದ್ದು ನೋಡಿ ಸರಸ್ವತಿ ದೇವಿ. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಮುದ್ದಾಗಿದ್ದಾರೆ ಅಮ್ಮನವರು. ನೋಡಿ ಜುಟ್ಟೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಹೆಂಡಿದ್ದಾರೆ. ಫಿನಿಶಿಂಗ್ ಅಂತೂ ಇದು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡಿ ಸರಸ್ವತಿ ನನಗೆ ತುಂಬಾ ಇಷ್ಟವಾದ ದೇವರು. ಲಕ್ಷ್ಮೀ, ಸರಸ್ವತಿ, ದುರ್ಗಾ ತುಂಬ ಇಷ್ಟ. ಅದರಲ್ಲಿ ಹೆಚ್ಚಿಗೆ ಸರಸ್ವತಿ ತುಂಬ ಇಷ್ಟ. ನೋಡಿ ಗೌರಿ, ಈಶ್ವರ ಪಾರ್ವತಿ ಸಮೇತ ಇರಬೇಕು ಅನ್ನೋಕ್ಕೋಸ್ಕರ ಗೌರಿ ನೋಡಿ ಈ ರೀತಿ ತೊಗೊಂಡು ಬಂದು ಹಿಂಗೆ ಇಟ್ಟಿರ್ತೀನಿ. ಕೆಳಗಡೆ ಕೂಡ ಇಡ್ತೀನಿ. ಅವರಿಬ್ಬರು ಯಾವಾಗಲೂ ಜೊತೆಲೇ ಇರಬೇಕು. ಈಗ ನೀವು ನೋಡ್ತಾ ಇರೋದು ದುರ್ಗಾದೇವಿ ವಿಗ್ರಹ. ದುರ್ಗಾದೇವಿ ವಿಗ್ರಹ ಎಲ್ಲ ಮೂರು ಇಂಚಿನ ಮೇಲ್ಗಡೆ ತಗೊಳ್ಳೋಕ್ಕೆ ಹೋಗಬೇಡಿ, ಮೂರು ಇಂಚ್ ಒಳಗಡೆ ಆದ್ರೇ ಒಳ್ಳೆಯದು. ನಾನು ಆದಷ್ಟು ಎಲ್ಲ ಸೌಮ್ಯ ಸ್ವಭಾವದ ದೇವ್ರುಗಳನ್ನೇ ಪುಟ್ಟ ಪುಟ್ಟ ವಿಗ್ರಹಗಳನ್ನ ಮೂರು ಇಂಚಿನ ಒಳಗಡೆ ತಗೊಂಡಿದ್ದೀನಿ. ದುರ್ಗಾದೇವಿನ ಅಷ್ಟೇ ತಗೊಂಡಿರೋದು. ದುರ್ಗಾದೇವಿ ಅಷ್ಟೇ ಸ್ವಲ್ಪ ಅಂದರೆ ರೌದ್ರಾವತಾರ ಅಂತ ಹೇಳ್ಬೋದು ದುರ್ಗಾ ಅನ್ನುವಾಗ. ಆದ್ದರಿಂದ ನಾನು ಮೂರು ಇಂಚ್ ಒಳಗಡೆನೆ ತೊಗೊಂಡಿದ್ದೀನಿ. ಆದಷ್ಟು ದೇವ್ರುಗಳನ್ನ ನೀವು ಮೂರು ಇಂಚ್ ಒಳಗಡೆನೇ ತಗೊಳ್ಳಿ. ನಾವು ಮನೆಯಲ್ಲಿ ಅಂದರೆ ನಾನ್ ವೆಜ್ ಅಡುಗೆಗಳು ಮಾಡ್ತೀವಿ, ಮಾಡಿ ಅಷ್ಟು ಮೈಲ್ಗೆ ಇರಲ್ಲ. ಮತ್ತು ಯಾವಾಗಂದರೆ ಆವಾಗ ದೇವ್ರ ಮನೆ ಒಳಗಡೆ ಹೋಗಬಾರ್ದು. ವಾರಕ್ಕೆ ಒಂದು ಸಾರಿನಾದರೂ ನಾವು ದೇವ್ರನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಅಭಿಷೇಕ ಅಂತೂ ಮಾಡಲೇಬೇಕು. ಹಾಗಿದ್ದರೆ ಮಾತ್ರ ನೀವು ದೇವ್ರ ವಿಗ್ರಹಗಳನ್ನ ತಗೊಳ್ಳಿ. ನೋಡಿದ್ರಲ್ಲ ನನ್ನ ಹತ್ರ ಇರುವಂಥ ಪುಟ್ಟ ದೇವ್ರ ವಿಗ್ರಹಗಳು ಎಲ್ಲಾನು ತುಂಬಾನೇ ಚೆನ್ನಾಗಿದೆ. ಹಾಗೆ ಇದೆಲ್ಲ ಆಂಟಿಕ್ ಪೀಸು. ನಾನು ಇದನ್ನೆಲ್ಲ ಹೇಗೆ ಕ್ಲೀನ್ ಮಾಡ್ಕೋತೀನಿ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಈಗ ನೀವು ನೋಡಿರುವಂಥ ದೇವರದ ವಿಗ್ರಹಗಳೆಲ್ಲ ಏನಿದೆ ಎಲ್ಲ ಕೂಡ ಮೂರು ಇಂಚ್ ಒಳಗಡೆನೇ ಇದೆ. ಎಲ್ಲಾನು ಮೂರು ಇಂಚ್ ಒಳಗಡೆನೆ ತೊಗೊಂಡಿದ್ದೀನಿ ನಾನು. ಯಾವಾಗಲೇ ಆಗಲಿ ಮೂರು ಇಂಚ್ ಒಳಗಡೆನೆ ತಗೋಬೇಕು ನಾವು ದೇವ್ರ ವಿಗ್ರಹಗಳನ್ನ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡ್ತೀವಂದರೆ. ಮೂರು ಇಂಚ್ ಒಳಗಡೆ ದೇವರಾದರೆ ನೀವು ವಾರಕ್ಕೆ ಒಂದು ಸಾರಿ ಅಭಿಷೇಕ ಮಾಡಿಕೊಂಡ್ರು ಕೂಡ ನಡೆಯುತ್ತೆ. ಆದರೆ ಮೂರು ಇಂಚಿನ ಮೇಲ್ಗಡೆ ನೀವು ವಿಗ್ರಹಗಳನ್ನ ತೊಗೊಂಡು ಬಂದು ಮನೆಯಲ್ಲಿ ಇಟ್ಕೊಂಡ್ರೆ ಪ್ರತಿದಿನ ಕೂಡ ನೀವು ಅಭಿಷೇಕ ಮಾಡಲೇಬೇಕು, ಪೂಜೆ ಮಾಡಲೇಬೇಕು. ಒಂದು ವೇಳೆ ನಾವು ಪೂಜೆ ಮಾಡಲಿಲ್ಲ ಅಂದರೆ ತೊಂದರೆಗಳು ಜಾಸ್ತಿ ಆಗುತ್ತೆ. ಆದ್ದರಿಂದ ಆದಷ್ಟು ಪುಟ್ಟ ಪುಟ್ಟ ವಿಗ್ರಹಗಳನ್ನೇ ನೀವು ಮನೆಯಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು. ವಾರಕ್ಕೆ ಒಂದು ಸಾರಿ ಪೂಜೆ ಮಾಡಿಕೊಂಡ್ರು ಕೂಡ ನಡೆಯುತ್ತೆ. ನಾನು ಪ್ರತಿದಿನ ಪೂಜೆ ಮಾಡೇ ಮಾಡ್ತೀನಿ, ಆದರೆ ಅಭಿಷೇಕನ ವಾರಕ್ಕೆ ಒಂದೇ ಸಾರಿ ಮಾಡ್ಕೋತೀನಿ. ಸೋಮವಾರ ಶುಕ್ರವಾರ ದಿನಗಳಲ್ಲಿ ಅಭಿಷೇಕ ಮಾಡ್ತೀನಿ. ಆದಷ್ಟು ಮೂರು ಇಂಚಿನ ಒಳಗಡೆ ಇರುವಂಥ ದೇವ್ರನ್ನೇ ತಗೊಳ್ಳಿ. ಆಗ ನಾವು ನಾರ್ಮಲಾಗಿ ಪೂಜೆ ಮಾಡಿಕೊಂಡ್ರು ನಡೆಯುತ್ತೆ. ಮೂರು ಇಂಚಿನ ಮೇಲ್ಗಡೆ ದೇವ್ರುಗಳಾದರು ಅಂದರೆ ಮನೆಯಲ್ಲಿ ತುಂಬಾ ಮಡಿಯಿಂದ ಇರಬೇಕು, ಸಿಸ್ಟಮ್ಯಾಟಿಕ್ಕಾಗಿ ಪೂಜೆ ಮಾಡ್ತಾ ಇರಬೇಕು, ಅಭಿಷೇಕಗಳನ್ನ ಮಾಡಬೇಕು. ಇದನ್ನೆಲ್ಲ ಮಾಡೋ ಹಾಗಿದ್ರೆ ಮಾತ್ರನೇ ನೀವು ಮೂರು ಇಂಚಿನ ಮೇಲ್ಗಡೆ ದೇವ್ರುಗಳನ್ನ ತಗೊಳ್ಳಿ. ಇಲ್ದಿದ್ರೆ ಸುಮ್ಮನೆ ಪ್ರಾಬ್ಲಮ್ಸೇ ಜಾಸ್ತಿ ಆಗುತ್ತೆ, ಕಷ್ಟಗಳು ಜಾಸ್ತಿ ಆಗುತ್ತೆ. ದೊಡ್ಡ ದೊಡ್ಡ ವಿಗ್ರಹಗಳಿಗೆ ಪ್ರತಿದಿನ ಪೂಜೆಗಳು ಮಾಡಬೇಕು. ಆದ್ದರಿಂದ ಎಲ್ಲ ಕೂಡ ಚಿಕ್ಕ ಚಿಕ್ಕದೇ ತಗೊಳ್ಳಿ. ಇದಿಷ್ಟು ನನ್ನ ಹತ್ರ ಇರುವಂಥ ಬ್ರಾಸ್ ಕಲೆಕ್ಷನ್ಸು. ಗಣೇಶ ಒಬ್ಬನ ಮಾತ್ರ ನಾನು ಮಿಸ್ ಮಾಡಿದ್ದೀನಿ. ಪುಟ್ಟು ಗಣೇಶ, ಬೆಳ್ಳಿ ಗಣೇಶ ನನ್ನ ಹತ್ರ ಇದೆ. ಅದನ್ನು ನೀವು ನನ್ನ ಪೂಜೆಲಿ ಇಟ್ಟಾಗ ಪ್ರತಿದಿನ ನೋಡಿದ್ದೀರಾ, ಆದ್ದರಿಂದ ನಾನು ಅದನ್ನ ಇಲ್ಲಿ ತೋರಿಸಿಲ್ಲ. ಮೇನ್ಲಿ ಗಣೇಶ ಇರಲೇಬೇಕು, ನಾವು ಯಾವುದೇ ಪೂಜೆ ಮಾಡಿದ್ರು ಗಣೇಶ ಬೇಕೇ ಬೇಕಲ್ವ, ಆದ್ದರಿಂದ ಗಣೇಶ ಇಟ್ಟಿದ್ದೀನಿ. ಗಣೇಶನ ಒಬ್ಬನ್ನ ಮಾತ್ರ ನಾನು ಬೆಳ್ಳಿನಲ್ಲಿ ಇಟ್ಟಿದ್ದೀನಿ. ಗಣೇಶನು ಕೂಡ ನಾನು ಇದ್ರಲ್ಲಿ ತಗೊಳ್ಳೋಣ ಅಂದ್ಕೊಂಡೆ, ಸರಿ ಈಗ ಸದ್ಯಕ್ಕೆ ಬೇಡ ಅಂತೇಳಿ ತಗೊಂಡಿಲ್ಲ, ಮುಂದೆ ತಗೊತೀನಿ. ಹಾಗೆ ಇದೆಲ್ಲ ನಾನು ರೀಸೆಂಟಾಗಿ ನಾನು ನಿಮ್ಮ ಜೊತೆ ಒಂದು ವಿಡಿಯೋ ಶೇರ್ ಮಾಡ್ಕೊಂಡಿದ್ದೆ, ಅಲ್ಲಿ ಕೆಲವೊಂದು ತೊಗೊಂಡು ಬಂದೆ. ಮಿಕ್ಕಿದೆಲ್ಲ ನಾನು ಚಿಕ್ಕಪೇಟೆನಲ್ಲಿ ಕೂಡ ಕೆಲವೊಂದು ತೊಗೊಂಡು ಬಂದಿದ್ದೀನಿ. ಒಂದೊಂದು ಒಂದೊಂದು ಕಡೆ ತೊಗೊಂಡು ಬಂದಿದ್ದೀನಿ, ಎಲ್ಲ ಒಂದೇ ಕಡೆ ತೊಗೊಂಡು ಬಂದಿಲ್ಲ, ಸ್ವಲ್ಪ ಹುಡುಕಿ ಮಾಡಿ ತೊಗೊಂಡು ಬಂದಿದ್ದೀನಿ. ಇದಿಷ್ಟು ನನ್ನ ಹತ್ರ ಇರುವಂಥ ಪುಟ್ಟು ದೇವರ ವಿಗ್ರಹಗಳು. ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you so much for watching.